ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಸ್ಯಾಂಡಲ್ವುಡ್ನಲ್ಲಿ I am god ಅಂತ ಒಬ್ರು ಶೈನ್ ಆಗೋದಕ್ಕೆ ಕಂಪ್ಲೀಟ್ ಆಗಿ ರೆಡಿಯಾಗಿ ನಿಂತ್ಬಿಟ್ಟಿದ್ದಾರೆ. I am god ಅಂತ ಹೇಳ್ಕೊಂಡು ಈಗ ಆಲ್ರೆಡಿ ರಿಲೀಸ್ ಆಗಿರುವಂಥ ಹಾಡಾಗಿರ್ಬೋದು, ಸಣ್ಣ ಪುಟ್ಟ ತುಣುಕಾಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಶೈನ್ ಆಗ್ತಾ ಇದೆ. ನವೆಂಬರ್ 7ಕ್ಕೆ I am God entry ಆಗ್ತಾ ಇದೆ. ಸೊ ಗಾಂಧಿನಗರದಲ್ಲಿ ಈಗ ಸೌಂಡ್ ಮಾಡ್ತಾ ಇದೆ I am God cinema. ಹಾಗಾದ್ರೆ I am god ಸಿನಿಮಾದ ಒಳಗೆ ಇರುವಂತಹ ಅಂಶಗಳು ಏನು ಇಲ್ಲಿ ಗಮನಿಸಬಹುದು. ಒಂದು 6 ಅಡಿ ಕಟ್ಔಟ್ ಅಂತಾನೆ ಹೇಳ್ಬೋದು. ಸ್ಯಾಂಡಲ್ವುಡ್ಗೆ ಭರವಸೆಯ ಹೀರೋ ಸಿಕ್ಕಂತಾಗ್ಬಿಟ್ಟಿದೆ ರವಿ ಗೌಡ್ರು. ಬರೀ ಹೀರೋ ಅಷ್ಟೇ ಅಲ್ಲ, ಸಕಲ ಕಲಾ ವಲ್ಲಭ ಅಂತಾನೆ ಹೇಳ್ಬೋದು. ಇಡೀ ಸಿನಿಮಾ ಏನೇನ್ ಬೇಕೋ ಎಲ್ಲಾ ಕಲೆಯೂ ಕೂಡ ಅವರಲ್ಲಿ ಅಡಕ ಆಗ್ಬಿಟ್ಟಿದೆ. ನನ್ ಜೊತೆ ರವಿ ಗೌಡ್ರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ತುಂಬ ದೊಡ್ಡ ದೊಡ್ಡ ಮಾತುಗಳು ಆಡ್ಬಿಟ್ರಿ.
ಅಲ್ಲ, ಲುಕ್ ನೋಡ್ತಾ ಅವಾಗ್ಲೇ ಅನಿಸ್ತು, ಓ ಸ್ಯಾಂಡಲ್ವುಡ್ಗೆ 6 ಅಡಿ ಕಟ್ಔಟ್ ತರ ಒಬ್ರು ಮತ್ತೊಬ್ರು ಸಿಕ್ಕಿದ್ರು ಅಂತ ಹೇಳಿ. I am god ಸಿನಿಮಾದ ಮೂಲಕ ಗಾಂಧಿನಗರವನ್ನ ಧೂಳೆಬ್ಸೋದಕ್ಕೆ ಬರ್ತಾ ಇದ್ದೀರಾ ಸರ್, ನಿಮ್ಮ ಮೊದಲ ರಿಯಾಕ್ಷನ್?
ಧೂಳು ಹೆಬ್ಸೋಕೆ ಅನ್ನೋದಕ್ಕಿಂತ ಆ್ಯಕ್ಟರ್ ಆಗಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡ್ ಬರ್ತಾ ಇದ್ದೀನಿ ಅಷ್ಟೇ. ಲುಕ್ಕು ಎಲ್ಲ ಓಕೆ, ಬಟ್ ಮೇಯ್ನು ಜನ ಅಕ್ಸೆಪ್ಟ್ ಮಾಡ್ಕೊತಾರ ಅನ್ನೋ ಒಂದು ಭಯ ಇದೆ. ಸೊ ಅದಕ್ಕೆ ಏನೇನು ನನ್ನ ಕಡೆಯಿಂದ ಪ್ರಿಪ್ರೇಷನ್ಸ್ ಆಗಬೇಕಿತ್ತು, ಏನೇನು ನಾನು ಕೆಲಸ ಮಾಡಬೇಕಿತ್ತು, ನಾನು 100% ಕೊಟ್ಟಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಅಲ್ಟಿಮೇಟ್ಲಿ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಅಷ್ಟೇ ಯಾರೇ ಆದರೂ ಹೀರೋ.
ಹೌದು
ಅದನ್ನು ಆ್ಯಕ್ಟರ್ ಆಗ್ಬೋದು ನಾವು, ಹೀರೋ ಮಾಡೋದವರು. ಸೊ ಅದಾಗತ್ತಾ ಇಲ್ವಾ ಅನ್ನೋದು ನೀವು ಹೇಳೋಕ್ಕೆ ಸಿನಿಮಾ ರಿಲೀಸ್ ಆದಮೇಲೆ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಅವಾಗ ಗೊತ್ತಾಗತ್ತೆ.
ಸರ್, ಹೇಗಿತ್ತು ತಯಾರಿ, ಹೇಗಿತ್ತು ಸರ್ I am ಗಾಡ್ಗೆ? ಟೈಟಲ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ರಿಲೀಸ್ ಆಗಿರುವಂಥ ಹಾಡುಗಳು ಒಂಥರ ಥ್ರಿಲ್ ಕೊಟ್ಟಿದೆ. ನಿವೇದಿತಾ ಗೌಡ ಅವರ ಹಾಡಂತೂ ವಾವ್ ಅನ್ನೋ ಥರ ಇದೆ, ಮತ್ತೆ ಮತ್ತೆ ಕೇಳೋಣ ಅನ್ನೋ ಥರ ಒಳ್ಳೆ ವ್ಯೂಸ್ ಪಡ್ಕೊಂಡಿದೆ. ಸೊ ಏನು ಹೇಳ್ತೀರಾ ಸರ್? ಎಲ್ಲವೂ ಕೂಡ ಶುಭ ಅನ್ನೋ ಥರನೇ ಆಗಿದೆ ಇಲ್ಲಿಯವರೆಗೆ.
ಖಂಡಿತ ಅದೊಂಥರ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದಾಗ ನಿಮಗೂ ಒಂದು ಹೋಪು, ನಿಮಗೂ ಒಂದು ಎನರ್ಜಿ ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ರಿಲೀಸ್ ಟೈಮಲ್ಲಿ ಸ್ವಲ್ಪ ಡ್ರೈನ್ ಔಟ್ ಆಗ್ಬಿಡ್ತೀರಾ, ಬಟ್ ಅದನ್ನೆಲ್ಲ ನೋಡಿದಾಗ ಓಕೆ ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ ಅಂದಾಗ ಒಂಥರ ಖುಷಿ ಆಗುತ್ತೆ. ಸಾಂಗ್ಸ್ ಅಂತೂ ಎರಡನ್ನೂ ಎರಡು ಎರಡು ಡಿಫ್ರೆಂಟ್ ಸೆಟ್ ಆಫ್ ಕ್ರೌಡ್ಗೆ ಇಷ್ಟ ಆಗ್ಬಿಟ್ಟಿದೆ. ಫಸ್ಟ್ ಸಾಂಗ್ನ ರಿಲೀಸ್ ಮಾಡಿದ್ದು ಇಷ್ಟ ಆಗ್ತಿರೋದೇ ಒಂದು ಸೆಟ್ ಆಫ್ ಕ್ರೌಡ್ಗೆ, ಸೆಕೆಂಡ್ ಸಾಂಗ್ ನಿವೇದಿತಾ ಅವ್ರ ಸಾಂಗ್ ಇಷ್ಟ ಆಗ್ತಿರೋದೇ ಒಂದು ಸೆಟ್ ಆಫ್ ಕ್ರೌಡ್ಗೆ. ಸೊ ಅದು ಒಂಥರ ಖುಷಿ ಆಗುತ್ತೆ. ನಮ್ದು ಅವ್ರಿಗೆ ನಾವೇನೋ ಅಂದ್ಕೊಂಡು ಓಕೆ ಈ ಸಾಂಗ್ ಈ ಥರ ಬಂದರೆ ಜನಕ್ಕೆ ಇಷ್ಟ ಆಗ್ಬೋದೇನೋ ಅಂತ ಒಂದು ಮಾಡಿರ್ತೀವಲ್ಲ, ಆ್ಯಂಡ್ ಅದು ಆ ಥರ ಬಂದಾಗ ಅವ್ರು ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ ಅಂತ ಗೊತ್ತಾದಾಗ ಅದು ಎಕ್ಸ್ಪೀರಿಯನ್ಸೇ ಒಂಥರ. ಆ ಫೀಲಿಂಗೋಸ್ಕರನೇ ಪೂರ್ತಿ ಕೆಲಸ ಮಾಡೋದು ನಾವು, ಆ ಫೀಲಿಂಗ್ ಸಿಕ್ಕ ಖುಷಿ ಆಗುತ್ತೆ.
ಓಕೆ ಸರ್, ಯಾಕೆ ಶುರುವಾಯಿತು, ಹೇಗೆ ಶುರುವಾಯಿತು I am God journey? ಅಪ್ಪಟ ನಮ್ಮ ಉಪ್ಪಿ ಸರ್ ಅವರ ಪ್ರೀತಿಯ ಒಂದು ಅಭಿಮಾನಿ ಅಂತಾನೆ ಹೇಳಬಹುದು. ಹೇಗೆ ಶುರುವಾಯಿತು ಸರ್ ಈ ಜರ್ನಿ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಸಿನಿಮಾ ಜರ್ನಿ ಅಂತ ಬಂದರೆ ಉಪ್ಪಿ 2ನಲ್ಲಿ ನಾವು ಫಸ್ಟ್ ವರ್ಕ್ ಮಾಡಿದ್ದು. ಬಟ್ ಅದಕ್ಕೂ ಮುಂಚೆ ನಂಗೆ ಉಪ್ಪಿ ಸರು ನಾನು ಅವರು ಎ ಸಿನಿಮಾ 100 ಡೇಸ್ ಫಂಕ್ಷನಲ್ಲಿ ಅವ್ರನ್ನ ಫಸ್ಟ್ ಟೈಮ್ ಭೇಟಿ ಮಾಡಿದ್ದು. ಅದಕ್ಕೂ ಮುಂಚೆ ಎ ಸಿನಿಮಾ ನೋಡಿದ್ದೆ. ಫಸ್ಟ್ ಟೈಮ್ ಅವ್ರನ್ನ ಭೇಟಿ ಮಾಡಿದಾಗ ಅವರನ್ನು ನೋಡಿ ಏನೋ ಒಂಥರ ಆ ಚಾರ್ಮ್ ಎಲ್ಲ ನಮಗೆ, ಸಿನಿಮಾ ಬೇರೆ ನೋಡಿದ್ವಿ, ಏನೋ ಖುಷಿ. ಫಸ್ಟ್ ಟೈಮ್ ನನಗೆ ನಾನೊಬ್ರು ಫ್ಯಾನ್ ಅಂತ ಹೇಳ್ಕೊಂಡಿದ್ದದು ಉಪ್ಪಿ ಸರ್ನೇನೆ. ಅಲ್ಲಿಂದ ಹಾಗೆ ಇತ್ತು. ಅವ್ರು ಮೈಸೂರಿಗೆ ಬಂದಾಗೆಲ್ಲ ಹೋಗಿ ಮೀಟ್ ಮಾಡೋದು ಅದೆಲ್ಲ ನಡೀತಾ ಇತ್ತು. ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಆಯಿತು. ಆಮೇಲೆ ಸಿನಿಮಾ ಮಾಡಬೇಕು ಅನ್ನೋ ಯೋಚನೆ ಬಂದಾಗ ನಾನು ಬ್ಯಾಂಗ್ಳೂರಿಗೆ ಬರ್ತೀನಿ. ಬ್ಯಾಂಗ್ಳೂರಿಗೆ ಬಂದು ಏನು ಮಾಡೋದು ಅಂತ ಯೋಚನೆ ಮಾಡೋ ಟೈಮಲ್ಲಿ, ಹೇಗೆ ಕ್ಲಾಸಸ್ಗೆ ಹೋಗೋದಾ ಏನು ಅಂತ ಯೋಚನೆ ಮಾಡೋ ಟೈಮಲ್ಲಿ Uppi sir Uppi 2 cinema start ಮಾಡ್ತಾ ಇದ್ದಾರೆ, ಅವ್ರದ್ದೇ ಡೈರೆಕ್ಷನಲ್ಲಿ ಅಂತ ವಿಷಯ ಬರುತ್ತೆ. ಅದಕ್ಕಿಂತ ಇನ್ನೆಲ್ಲಿ ಬೇಕು ಕಲಿಯೋಕ್ಕೆ, ಇನ್ನೆಲ್ಲೋದ್ರುವೆ ಅಂತ ಹೇಳಿ ಇಮಿಡಿಯೇಟ್ ಅಲ್ಲಿ ಹೋಗಿ ಉಪ್ಪಿ ಸರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು, ಕೆಲಸ ಕಲಿಬೇಕು ಸರ್, ಏನು ಮಾಡಲಿ ಇಲ್ಲಿ ಅಂತ ಹೇಳಿದಾಗ ಅವ್ರು ಉಪ್ಪಿ ಸರು ಇನ್ನು 3 ದಿನದಲ್ಲಿ ಶೂಟ್ ಇದೆಯಪ್ಪ, ಎಲ್ಲ ಫೈನಲೈಸ್ ಆಗ್ಬಿಟ್ಟಿದೆ, ಇವಾಗ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಯಾವ್ದಾರು ನೋಡೋಣ ಅಂತಾರೆ. ಬಟ್ ನಾನು ಇನ್ಸಿಸ್ಟ್ ಮಾಡಿ, ಇಲ್ಲ ಸರ್, ನನಗೆ ನಾನು ಸುಮ್ಮನೆ ನಿಂತ್ಕೊಂಡಾರು ನೋಡ್ಕೊತೀನಿ, ನನಗೆ ಕಲಿಬೇಕು ಸಿನಿಮಾ ಅಂತ ಹೇಳಿ ಹೋಗಿ ನಿಂತ್ಕೊತೀನಿ. ಅಲ್ಲೊಂದು 3 ದಿನ ನಿಂತು ನಿಂತು ಆಮೇಲೆ ಸುಮ್ಮನೆ ನಿಂತು ಕೆಲಸ ಮಾಡೋಕ್ಕೂ ನೋಡೋಕ್ಕೂ ಕಷ್ಟ. ಆ್ಯಂಡ್ ಅಲ್ಲಿ ಕೆಲಸ ಮಾಡ್ತಿರೋರ್ಗು ಯಾರು ಸುಮ್ಮನೆ ನಿಂತಿಯಾನೆ ಅನ್ನೋದೊಂದು ಫೀಲಿಂಗ್ ಇರುತ್ತೆ. ಸೊ ಮತ್ತೆ ರಿಕ್ವೆಸ್ಟ್ ಮಾಡಿ ಉಪ್ಪಿ ಸರ್ಗೆ, ನನಗೆ ಏನಾದರೂ ಒಂದು ಕೆಲಸ ಬೇಕು ಸರ್, ಇಲ್ಲಿ ಸುಮ್ಮನೆ ನಿಂತ್ಕೊಳ್ಳೋಕ್ಕೂ ಹಿಂಸೆ ಆಗುತ್ತೆ ಅಂತ ಹೇಳಿ ಅವ್ರು ಆಮೇಲೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಸೇರ್ಕೊಂಡು ಕೆಲಸ ಮಾಡುವಂತ ಸೇರಿಸ್ತಾರೆ. ಅಲ್ಲಿಂದ ತುಂಬ ಕಲಿತೆ. ಅಲ್ಲಿಂದ ಆ್ಯಕ್ಚುಲಿ ಹೇಳ್ಬೋದು ನೀವು ಸಿನಿಮಾ ಇಂಡಸ್ಟ್ರಿ ಜರ್ನಿ ಅಂತ. ಅಲ್ಲಿಂದ ತುಂಬ ಕಲಿತೆ. ಉಪ್ಪಿ ಸರಿಂದ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ. ಅವ್ರ ಪೇಷನ್ಸ್ ಇರ್ಬೋದು, ಆ ವ್ಯಕ್ತಿತ್ವ ಇರ್ಬೋದು, ಎಲ್ಲರೂ ನಮ್ಗೆ ಅಲ್ಲಿ ತನಕ ಉಪ್ಪಿ ಸರ್ ಬಗ್ಗೆ ಹೇಳಿದ್ದೆ ಒಂಥರ, ಅವರು ತುಂಬ ಒರಟು, ತುಂಬ ರೂಡು, ಹಂಗೆ ಹಿಂಗೆ ಅಂತ. ಪಾಪ ಅವ್ರು ಆ ಥರ ವ್ಯಕ್ತಿನೇ ಅಲ್ಲ. ಅಟ್ಲೀಸ್ಟ್ ನಾನು ನೋಡಿದ್ದು ಉಪ್ಪಿ ಸರ್ ಆ ಥರ ಅಲ್ಲ. ಅವರು ನಿಮಗೆ ಕಲ್ಸ್ಕೊಡೋದಿರ್ಬೋದು ಪ್ರತಿಯೊಂದು ವಿಷಯನೂ, ಅಥವಾ ನಿಮಗೆ ಎಕ್ಸ್ಪ್ಲೇನ್ ಮಾಡೋದಿರ್ಬೋದು, ಅಷ್ಟು ಪೇಷನ್ಸಿಂದ ನೀವು ಹೇಳಿದ್ದನ್ನು ಕೇಳಿಸ್ಕೊಳ್ಳೋದಿರ್ಬೋದು. ಯಾರು ಏನೇ ಹೇಳಿದ್ರು ಕೇಳಿಸ್ಕೊತಾರೆ, ಅದನ್ನು ಇಂಪ್ಲಿಮೆಂಟು ಮಾಡ್ಕೊತಾರೆ. ಆ ಈಗೋ ಅನ್ನೋದು ಒಂಚೂರು ಇಲ್ಲ. ಇವ್ನು ಯಾರು ನನಗೆ ಹೇಳ್ಕೊಡಕ್ಕೆ ಬರ್ತೀಯಾನೆ, ಇವ್ನು ಯಾರು ಚಿಕ್ಕ ಹುಡುಗ, ಅದೊಂದು ಚೂರು ಇಲ್ಲ. ಸೊ ಆ ಎಂಟೈರ್ ಜರ್ನಿಲಿ ತುಂಬ ಕಲ್ತೀನಿ. ಆ್ಯಂಡ್ ಅವ್ರ ಫ್ಯಾನ್ ನಾನು ಅದಕ್ಕೂ ಮುಂಚೆ ಎಷ್ಟಿದ್ದೆ, ಆ ಜರ್ನಿಲಿ ಇನ್ನೂ ಜಾಸ್ತಿ ಆಗ್ಬಿಡೆ ಅಂತ ಹೇಳ್ಬೋದು.
ಓಕೆ, ನಂಗೆ ಈ ಲುಕ್ ಸ್ವಲ್ಪ ನೋಡುವಾಗ ಒಂದು ಸ್ವಲ್ಪ ಸೈಡಿಂದ ಉಪ್ಪಿ ಸರ್ ಥರ ಕಾಣ್ತಿದ್ದಾರೆ. ಯಾರು ಹೇಳಿದ್ರಾ ನಿಮ್ಗೆ, ಹೇಳಿದಾರಾ ಅಂತ ಹೇಳಿ? ಸೈಡ್ ಲುಕ್ ಏನಾದ್ರು?
ರವಿ ವರ್ಮಾ ಮಾಸ್ಟರು ನಾವು ಫೈಟ್ ಎಲ್ಲ ಶೂಟ್ ಮಾಡ್ಬೇಕು, ಅವ್ರು ಹೇಳೋರು, ನೀವು ಒಂಚೂರು ನೋಡೋಕೆ ನಿಮ್ಮ ಬಾಸ್ ಥರ ಕಾಣ್ತೀರಾ ಕಣ್ರಿ ಅಂತ. ಅದನ್ನು ಉಪ್ಪಿ ಸರ್ಗೂ ಹೇಳ್ದೆ ನಾನು ಮೊನ್ನೆ ಮಾತಾಡಬೇಕಾದ್ರೆ, ಖುಷಿ ಆಗುತ್ತೆ ಅದುವೇ.
ಓಕೆ, ಈಗ ಆಲ್ರೆಡಿ ಈ I am god ಸಿನಿಮಾಗೆ ಉಪ್ಪಿ ಸರ್ ಅವರ ಆಶೀರ್ವಾದ ಸಿಕ್ಕಿದೆ. ಅವರೇ ಬಂದು ನಿಂತು ಖುದ್ದಾಗಿ ಹಲವಾರು ರೀತಿಯಲ್ಲಿ ನಿಮ್ಗೆ ಆಶೀರ್ವಾದ ಮಾಡಿದ್ರು ಮೊನ್ನೆ ಮೊನ್ನೆ. ಸೊ ಆ ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ ಸರ್?
ಅದರಲ್ಲೇ ಅದು ಫಸ್ಟ್ ಟೈಮ್ ಈ ಸಿನಿಮಾ ಜರ್ನಿ ಅಂತೆಲ್ಲ ಶುರುವಾಗಿ ಎಲ್ಲ ಆದಮೇಲೆ ನನಗೆ ಅಲ್ಲಿ ಒಂದು ಆ್ಯಕ್ಚುಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಕ್ಕಿದ್ದು. ಓಕೆ, ಉಪ್ಪಿ ಸರ್ ಬಂದು ನನ್ನ ಸಿನಿಮಾದು ಟ್ರೈಲರ್ ಲಾಂಚ್ ಮಾಡಿದ್ದಾರೆ ಅನ್ನೋ ಒಂದು ಖುಷಿ ಇದೆಯಲ್ಲ, ಅದು ಈ ಎಂಟೈರ್ ಜರ್ನಿಲಿ ಏನೇನೋ ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ ಅನ್ನೋ ಫೀಲ್ ಇತ್ತು. ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಕ್ಕಿದ್ದು ನನಗೆ ಅಲ್ಲಿ ಅವ್ರು ಬಂದು ನನ್ನ ಸಿನಿಮಾ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಾಗ. ಇನ್ನು ಅವ್ರು ಅಷ್ಟು ನಂಬಿಕೆ ಇಟ್ಟಿರುವಂಥ ಸಿನಿಮಾ ಏನಾದರೂ ನಾನು ನಿಜವಾಗ್ಲೂ ಅವ್ರ ನಂಬಿಕೆ ಉಳಿಸ್ಕೊಳ್ಳೋ ಅಂಥ ಕೆಲಸ ಮಾಡಿ ಸಿನಿಮಾ ಗೆದ್ದುಬಿಟ್ರೆ ಅದು ನೆಕ್ಸ್ಟ್ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ಬೋದು.
Okay, I am God title ಯಾಕೆ, ಇದ್ರೊಳಗೆ ಏನೇನಿದೆ, ನಾನೀಗ ಥಿಯೇಟ್ರಿಗೆ ಹೋಗಬೇಕು, ನಾನು ಯಾಕೆ ಹೋಗಬೇಕು, ನಂಗೆ ಏನೇನು ಸಿಗುತ್ತೆ I am god ಒಳಗೆ ಅಂತ?
ಟೈಟಲ್ ಆಮೇಲೆ ಬಂದಿದ್ದು, ಕತೆ ಫಸ್ಟ್ ಉಟ್ಕೊಂಡಿದ್ದು. ಆ ಟೈಟಲ್ ಬಂದಿದ್ದಕ್ಕೆ ಕಾರಣ ಸಿನಿಮಾಲಿರೋ ಒಂದು ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರು ತನಗೆ ತಾನೇ ದೇವರು ಅಂದ್ಕೊಂಡು ಮಾಡ್ತಿರೋ ಕೆಲಸಗಳು, ಅದಕ್ಕೋಸ್ಕರ ಆ ಕ್ಯಾರೆಕ್ಟರ್ ಅವ್ನು ಮಾಡ್ತಿರೋ ಕೊಲೆಗಳಿಗೆ ಅವ್ನು ಬಿಡ್ತಿರೋ ಸಿಗ್ನೇಚರ್ I am god ಅಂತ, ನಾನೇ ದೇವರು ಅಂತ ಹೇಳ್ತಾ ಇದ್ದಾನೆ. ಸೊ ಅದರಿಂದ ಉಟ್ಕೊಂಡಿದ್ದ ಹೆಸರು. ಆ್ಯಂಡ್ ಆ ಟೈಟಲ್ ಬೇರೆ ಸುಮಾರು ಆಪ್ಷನ್ಸ್ ಇತ್ತು. ಯಾವಾಗ I am god ಅಂತ ಇಡ್ಬೋದಾ ಅಂತ ಒಂದು ಆಪ್ಷನ್ ಬಂತು, ಇಮಿಡಿಯೇಟ್ ಅದು ಉಪ್ಪಿ ಸರ್ ಕನೆಕ್ಟ್ ಆಯಿತು. ಸೊ ಆ ಕನೆಕ್ಷನ್ ಬರ್ತಿದ್ದಂಗೆ ಎಮೋಷನಲಿ ನಮಗೆ ಕನೆಕ್ಟ್ ಆಗೋಯ್ತು. ಸೊ ಬೇರೆಲ್ಲ ಟೈಟಲ್ ಸೈಡ್ಗೆ ತೆಗೆದಿಟ್ಟು I am god ಅಂತ ಇಟ್ಕೊಂಡ್ವಿ. ಇನ್ನು ಸಿನಿಮಾಗೆ ಏನಕ್ಕೆ ಬಂದು ನೋಡಬೇಕು ಅಂದರೆ, ನಾನು ಮತ್ತೆ ರಿಪೀಟ್ ಮಾಡೋಕೆ ಹೋಗಲ್ಲ, ಎಲ್ಲರೂ ಅದೇ ಹೇಳ್ತಾರೆ ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ. ಆ್ಯಂಡ್ ಅದು ತಪ್ಪಲ್ಲ, ಎಲ್ರಿಗೂ ಅದು ಅನ್ನಿಸ್ಬಿಡುತ್ತೆ. ನೀವು ಸಿನಿಮಾ ಮುಗಿಸಿ ಒಂದಷ್ಟು ಜನಕ್ಕೆ ತೋರಿಸಿದಾಗ ನಿಮಗೆ ಜೊತೆಲಿರೋರು ಯಾರೂ ನಿಮ್ಮ ಸಿನಿಮಾ ಚೆನ್ನಾಗಿಲ್ಲ ಅನ್ನಲ್ಲ, ಏನೂ ಹೇಳಲ್ಲ. ಆಮೇಲೆ ಎಲ್ರಿಗೂ ಒಂಥರ ನಮ್ಮ ಹುಡುಗ ಏನೋ ಮಾಡಿಯಾನೆ ಅನ್ನೋ ಖುಷಿಗೆ ಆ ಸಿನಿಮಾ ಇಷ್ಟ ಆಗ್ಬಿಡ್ಬೋದು. ಎಲ್ಲರಿಗೂ ನನ್ನ ಸಿನಿಮಾ ಮುಗಿದ ಮೇಲೆ ತುಂಬ ಚೆನ್ನಾಗಿದೆ ಅನ್ನೋ ಫೀಲಿಂಗೇ ಇರುತ್ತೆ. ಸೊ ನನ್ನ ಸಿನಿಮಾ ಹಂಗಿದೆ ಹಿಂಗಿದೆ ಬಂದು ನೋಡಿ ಅಂತ ನಾನು ಹೇಳಲ್ಲ, ಬಟ್ ಒಂದು ರಿಕ್ವೆಸ್ಟ್ ಅಂತೂ ಮಾಡ್ಕೊತೀನಿ, ಸಿನಿಮಾ ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ, ಚೆನ್ನಾಗಿದ್ರೆ ಅಂದರೆ ಬಂದು ನೋಡಿ ಅಂತ.
ಓಕೆ, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಸರ್? ಇಡೀ ಜರ್ನಿ ಹೇಗಿತ್ತು ಅಂತ ಹೇಳಿ, I am God journey ಹೇಗಿತ್ತು ಅಂತ.
Journey actually was not easy. ಅದು ತುಂಬ ಟೈಮ್ ತೊಗೊಂಬಿಡ್ತು, ಬೇರೆ ಏನೇನೋ ಕಾರಣಗಳಿಗೆ ಟೈಮ್ ತೊಗೊಂಬಿಡ್ತು. ಸೊ ಮೇನ್ಲಿ ಆ ಜರ್ನಿ ನನಗೆ ಬೇರೆ ಎಲ್ಲ ಕೆಲಸಕ್ಕಿಂತ ಕಷ್ಟ ಕೊಟ್ಟಿದ್ದು ಕಾಯೋ ಕೆಲಸ. ಎಲ್ಲ ಹೇಳ್ತಾರೆ the most difficult job in the world is to wait ಅಂತ. ಕಾಯೋದು ಬೇರೆ ನೀವು ಏನೇ ಎಷ್ಟೇ ಕಷ್ಟ ಕೊಟ್ಟಿದ್ದು ಕೆಲಸ ಕೊಟ್ಟರು ನಾನು ಏನೋ ಹಿಂಸೆ ಪಟ್ಕೊಂಡು ಮಾಡ್ಬಿಡ್ತೀನಿ ನಾನು, ಬಟ್ ಕೂತ್ಕೊಂಡು ಕಾಯೋದಿದೆಯಲ್ಲ ಅದು ತುಂಬ ಕಷ್ಟದ ಕೆಲಸ. ಅದು ಸ್ವಲ್ಪ ಇದರಲ್ಲಿ ಜಾಸ್ತಿ ಆಯಿತು. ಅದು ಬಿಟ್ಟು ಜರ್ನಿ ವೈಸ್ ನೋಡಿದ್ರೆ ಗ್ರೇಟ್ ಎಕ್ಸ್ಪೀರಿಯನ್ಸ್. ಅದು ಎಷ್ಟು ಕಾಯೋ ಕೆಲಸ ಎಷ್ಟು ಕಲಿಸ್ತೋ, ಹಿಂಸೆ ಕೊಡ್ತೋ ಅಷ್ಟೇ ಕಲಿಸ್ತು, ಸಿಕ್ಕಾಪಟ್ಟೆ ಕಲಿಸ್ತು ಆ ಪ್ರೊಸೆಸಲ್ಲಿ. ಆ್ಯಂಡ್ ಶೂಟ್ ಮಾಡಿರೋ ಲೊಕೇಶನ್ಸ್ ಬಗ್ಗೆ ಆದರೆ ಬ್ಯಾಂಗ್ಳೂರ್ ಮೇಜರ್ ಪೋರ್ಷನ್ಸ್ ಬ್ಯಾಂಗ್ಳೂರ್ ಶೂಟ್ ಮಾಡಿದ್ದೀವಿ, ಅತಿರಾಪಳ್ಳಿ ಕೇರಳ ವಾಟರ್ಫಾಲ್ಸಲ್ಲಿ ಶೂಟ್ ಮಾಡಿದ್ದೀವಿ. ಅಷ್ಟೇ ಅನ್ಸುತ್ತೆ, ಬೇರೆ ಎಲ್ಲೂ ನಾವು ಹೊರಗಡೆ ಹೋಗೋಕೆ ಹೋಗಿಲ್ಲ. ಎಲ್ಲ ಮೇಜರ್ ಬ್ಯಾಂಗ್ಳೂರ್ ಸಿಟಿ ಒಳಗೆ ನಡೆಯೋ ಥರ ತೋರಿಸಿರೋದ್ರಿಂದ ಇಲ್ಲೇ ತೋರಿಸಿದ್ದೀವಿ. And again Ravishankar sir, Avinash sir, Aruna Balaraj ma'am ಅವ್ರುಗಳ ಮಧ್ಯೆ ಎಲ್ಲ ಅವ್ರನ್ನ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋಕ್ಕಿಂತ ಅವ್ರ ಹತ್ರ ಅವ್ರು ನಾನೇನೋ ಒಂದು ಹೇಳಿದ್ರೆ ಅವ್ರು ಅದನ್ನು ಹೆಂಗೆ ರಿಸೀವ್ ಮಾಡಿಕೊಂಡು ಅವ್ರು ಹೆಂಗೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದು ಅದರಲ್ಲೂ ಕಲಿಯೋಕ್ಕೆ ಸುಮಾರು ಸಿಗುತ್ತೆ. So whole journey was a great experience. ಅಂದರೆ it was mixture of all kind of emotions. ಒಂದೊಂದ್ಸಲಿ ಖುಷಿ ಆಗೋದು, ಏ ಏನೋ ಮಾಡಿಬಿಟ್ಟೆ ಅಂತ, ಒಂದೊಂದ್ಸಲಿ ಥೂ ನನಗೆ ಬೇಕಿತ್ತಾ ಇದು ಅನ್ಸೋದು, ಅದೆಲ್ಲ ಇದೆ. ಅದೆಲ್ಲರದ್ದು mixture journey it was.
Niveditha Gowda ಕೂಡ ಸಖತ್ತಾಗಿ ಸ್ಟೆಪ್ ಹಾಕೋದ್ರ ಮೂಲಕ ಪಡ್ಡೆ ಹುಡುಗರ ನಿದ್ದೆನ ಕದ್ದು ಬಿಟ್ರು ಈ ಹಾಡಿನ ಮೂಲಕ. ಸೊ ಅವ್ರನ್ನ ಒಪ್ಸಿದ್ದು ಹೇಗೆ? ಇಡೀ ಅವ್ರು ತುಂಬ ಪಾಸಿಟಿವ್ ಆಗಿ ಮೊನ್ನೆ ಅಷ್ಟೇ ಅವ್ರನ್ನ ಮಾತಾಡಿಸುವಾಗ ತುಂಬ ಪಾಸಿಟಿವ್ ಆಗಿ ಈ ಹಾಡು ಬಗ್ಗೆ ಆ್ಯಂಡ್ ನಿಮ್ಮ ಟೀಮ್ ಬಗ್ಗೆ ಎಲ್ಲ ತುಂಬ ಮೆಚ್ಚುಗೆನ ವ್ಯಕ್ತಪಡಿಸಿದ್ರು. ಅದು ನನ್ನ ಸಿನಿಮಾ ಅನ್ನೋ ರೀತಿಯಲ್ಲಿ ಅವರು ಪ್ರೀತಿ ತೋರಿಸಿದ್ರು. ಅವರನ್ನ ನೀವು ಒಪ್ಸಿದ್ದು, ಅವ್ರನ್ನ ಕರ್ಕೊಬಂದಿದ್ದು, ಡ್ಯಾನ್ಸ್ ಮಾಡಿಸಿದ್ದು, ದಿಗಂತ್ ಸರ್ ಬಂದಿದ್ದು, ಇದೆಲ್ಲ ಹೇಳೋದಾದ್ರೆ ಏನೆಲ್ಲ ಹೇಳಕ್ ಇಷ್ಟಪಡ್ತೀರಾ ಸರ್?
ನಿವೇದಿತಾ ಅವ್ರನ್ನ ಫಸ್ಟು ನನಗೆ ಅಪ್ರೋಚ್ ಮಾಡಿರಲಿಲ್ಲ ನಾವು. ಆ ಹೆಸರು ಕೇಳಿ ಬಂದಾಗಲೂ ಬೇಡ, ಅವ್ರದ್ದು ಪರ್ಸ್ನಲ್ ಲೈಫಿಗೆ ಕನೆಕ್ಟ್ ಮಾಡಿಕೊಂಡು ಜನ ಸುಮ್ಮನೆ ಏನೇನೋ ನೆಗೆಟಿವ್ ಮಾಡೋದು ಬೇಡ ಅಂತ ಹೇಳಿ ಅಪ್ರೋಚ್ ಮಾಡೋಕ್ಕೆ ಹೋಗಿರಲಿಲ್ಲ ನಾವು. ಸುಮಾರು ಆಪ್ಷನ್ಸ್ ಬೇರೆ ಯಾರ್ಯಾರನ್ನೋ ಮಾತಾಡಿಸಿ ಎಲ್ಲ ಆಗಿ ಅದು ಓಕೆ ಆಗ್ತಾ ಇರಲಿಲ್ಲ.
ಅದು ಓಕೆ ಆಗ್ತಾ ಇರಲಿಲ್ಲ, ಹಾಗೆಲ್ಲ ಆಗ್ತಾ ಇತ್ತು. ಅದಾದಮೇಲೆ ಸುರಾಗ್, ನಮ್ಮ ಸಾಧು ಸರ್ ಮಗ, ಅವ್ರು ಹೇಳ್ತಾರೆ, ಇಲ್ಲ ಒಂದ್ಸಲಿ ಕೇಳಿ ನೋಡೋಣ, ನಾನೇ ಕೇಳ್ತೀನಿ, ಅವರು ಓಕೆ ಅಂದರೆ ಓಕೆ, ಇಲ್ಲ ಪರವಾಗಿಲ್ಲ ಅಂತ. ಸರಿ ಕೇಳೋಕ್ಕೇನು ಅಂತ ಹೇಳಿ ಕೇಳಿದಾಗ, ಇಲ್ಲ ಬಂದು ಮೀಟ್ ಮಾಡ್ತೀನಿ ಅಂತ ಹೇಳಿ ಅವ್ರು ಸ್ಟುಡಿಯೋಗೆ ಬರ್ತಾರೆ. And she was a sport, ಅವ್ರು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅವರು ಎಲ್ಲ ಲಿರಿಕ್ ಎಲ್ಲ ಓದಿ ತೋರಿಸಿ ಈ ಥರ ಇದೆ, it's okay. ನಾನೇ ಎರಡೆರಡು ಸಲ ಮೂರು ಮೂರು ಸಲ ಕೇಳಿದ್ದೀನಿ, ಇದು ಓಕೆ ನಾನು ನಿಮಗೆ ಲಿರಿಕ್ ಕರೆಕ್ಟಾಗಿ ಅರ್ಥ ಆಯ್ತಾ ನಿಮಗೆ ಅಂತ. ಅವ್ರು ಇಲ್ಲ ಇಲ್ಲ ಏನು ತಲೆ ಕೆಡಿಸ್ಕೊಂಬಿಡಿ, ನಾನು ಅದಕ್ಕೆಲ್ಲ ತಲೆನೂ ಕೆಡಿಸ್ಕೊಳ್ಳಲ್ಲ ಅಂತ. ಬಟ್ ಆ ಆ್ಯಟಿಟ್ಯೂಡ್ ಖುಷಿ ಆಯ್ತು ನನಗೆ. ಜನ ಏನೋ ಅಂತಾರೆ, ಏನೋ ಇದು ಮಾಡ್ತಾರೆ, ಏನೂ ತಲೆ ಕೆಡಿಸ್ಕೊಳ್ಳದೆ ಅವ್ರು ಖುಷಿಯಾಗಿ ಅವ್ರ ಲೈಫಲ್ಲಿ ಆರಾಮಾಗಿದ್ದಾರೆ. That is how you have to live your life ಅನಿಸುತ್ತೆ. ಆ್ಯಂಡ್ ಅದಾದಮೇಲೆ ನಾನು ಹಂಗೂ ಬಿಡಲಿಲ್ಲ, ಈ ಸ್ಕ್ರಿಪ್ಟ್ ಲಿರಿಕ್ಸ್ನ ತೊಗೊಂಡೋಗಿ ನಿಮ್ಮ ತಾಯಿಗೆ ಒಂದ್ಸಲಿ ತೋರಿಸ್ಬಿಡಿ, ಅವರು ಓಕೆ ಅಂದಮೇಲೆ ನಾವು ಶೂಟಿಗೆ ಹೋಗೋಣ ಅಂತೇಳಿ ಅವ್ರು ಅದನ್ನು ಅವ್ರಿಗೂ ತೋರಿಸಿ, ಇಲ್ಲ ಅವರು ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ಶೂಟಿಗೆ ಹೋದ್ವಿ. ಆ್ಯಂಡ್ ಶೂಟಲ್ಲೂ it was a good experience.
Okay, Diganth sir.
Diganth ಅವರು ನನಗೆ ಅಪ್ರೋಚ್ ಮಾಡಿದ ದಿನದಿಂದ ಅವ್ರು ಒಂಥರ ಈ ಮುಂಚೆನೂ ಪರಿಚಯ ಇತ್ತು, ಬಟ್ ಅಷ್ಟು ಕ್ಲೋಸ್ ಇರಲಿಲ್ಲ ಅವರು. ಅಲ್ಲಿಂದ ನಿಮಗೆ ಸಿನಿಮಾ ಇಂಡಸ್ಟ್ರಿಲಿ ನೀವು ಬಂದಮೇಲೆ ಒಂದಷ್ಟು ಜನ ಮಾತಾಡಿಸಿದಾಗ, ಒಂದಷ್ಟು ಜನ ಎಲ್ಲ ನೀವು ಕೆಲಸ ಅಂತ ಹೋದಾಗ ಅವ್ರು ರಿಯಾಕ್ಟ್ ಮಾಡೋದಕ್ಕೂ ದಿಗಂತ್ಗೂ ತುಂಬ ಡಿಫ್ರೆನ್ಸ್ ಇದೆ. ದಿಗಂತ್ ಇಮಿಡಿಯೇಟ್ಲಿ ನಿಮ್ಮ ಫ್ರೆಂಡ್ ಥರ ಆಗ್ಬಿಡ್ತಾರೆ ಅವರು. ಸೊ ಅವತ್ತಿಂದ ಅದು ಎಲ್ಲೂ ನನಗೆ ಯಾರೋ ಹೊಸಬ್ರನ್ನ ಕರ್ಕೊಂಬಂದು ಅಥವಾ ಯಾರೋ ಆ್ಯಕ್ಟರ್ನ ಕರ್ಕೊಂಬಂದು ನಾನು ಹಿಂಗೇನೋ ಕೆಲಸ ಮಾಡ್ಸ್ಕೊತಾ ಇದೀನಿ ಅಂದಿಲ್ಲ, ಯಾರೋ ಫ್ರೆಂಡ್ ಥರನೇ ಅವ್ರು ಬರೋರು, ಏನೇ ಹೇಳಿದ್ರು ಖುಷಿಯಾಗಿ ಮಾಡ್ಕೊಂಡು ಹೋಗೋರು. ಸೊ ಆ್ಯಂಡ್ ನಾನು ಏನು ಅಂದ್ಕೊಂಡಿದ್ದೆ ಸಾಂಗ್ನ, ನಾನು ಈ ಸಾಂಗಲ್ಲಿ ಈ ಕ್ಯಾರೆಕ್ಟರ್ದು ಈ ಥರ ಇರಬೇಕು ಅಂತ ಏನು ಅಂದ್ಕೊಂಡಿದ್ದೆ, ಅದು ಅವ್ರು ಬರ್ತಿದ್ದಂಗೆ ಲೈಟಾಗಿ ಚೇಂಜ್ ಆಯಿತು, but for a better thing.
Okay
ನಾನು ಅನ್ಕೊಂಡಂಗೆ ಬಂದಿದ್ರೆ ಇಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ, ಅವ್ರು ಬಂದಿದ್ದಕ್ಕೆ ಅದು ಇನ್ನೂ ಬೆಟರ್ ಆಯಿತು ಅಂತ.
okay sir, cinema touch ಇದೆ, ಆದರೂ ಕೂಡ ಸಿನಿಮಾ ಇಂಡಸ್ಟ್ರಿ ಅಷ್ಟು ಈಸಿ ಇಲ್ಲ. ಪ್ರತಿಯೊಂದು ಹೆಜ್ಜೆ ಕೂಡ ನಿಮ್ಗೆ ಒಂಥರ ಸವಾಲ್ ಥರನೇ ಇರುತ್ತೆ. ಸೊ ನೀವು ಈ ಸಿನಿಮಾದ ಮೂಲಕ ಕಂಡಂಥ ಸವಾಲುಗಳೇನು, ಏನೇನು ಕಷ್ಟ ಮತ್ತು ಕಠಿಣವಾದ ಸವಾಲುಗಳನ್ನು ಎದುರಿಸಿದ್ದೀರಾ ಅಂತ ಹೇಳಿ.
ಸಿನಿಮಾ ಅಂದಮೇಲೆ ಅದು ನಿಮಗೆ ಕಷ್ಟ ಇದ್ದೇ ಇದ್ದದ್ದು. ಅಂದರೆ ಶೂಟ್ ವಿಷಯದಲ್ಲಾಗಲಿ ನಮಗೇನೋ ಅಲ್ಲಿ ಪ್ರಾಬ್ಲಮ್ ಆಯಿತು ಇಲ್ಲಿ ಪ್ರಾಬ್ಲಮ್ ಆಯಿತು ಅಂತ ನಾನು ಹೇಳೋಕೆ ಹೋಗಲ್ಲ, ಅದು ಸಿನಿಮಾ ಎಲ್ಲ ನಾರ್ಮಲ್ ಇದ್ದೇ ಇರುತ್ತೆ. ಬಟ್ ಸವಾಲ್ ಅಂತ ಬಂದಿದ್ದು ಅದೇ, ನನಗೆ ಟೈಮ್ ತೊಗೊತಾ ಇತ್ತು. ಒಂದು ನಾನು ಯೂಶ್ವಲಿ ಅದನ್ನೆಲ್ಲ ಅಷ್ಟೊಂದು ನಂಬ್ತಾ ಇರಲಿಲ್ಲ. ನೀನು ಕೆಲಸ ಮಾಡಿದ್ರೆ ಕೆಲಸ ಆಗುತ್ತೆ, ಅದಕ್ಕೆ ಟೈಮ್ ಕೂಡ ಬರಬೇಕು ಅನ್ನೋದೇನಿಲ್ಲ ಅಂತ ನನ್ನ ತಲೆಯಲ್ಲಿ ಇದ್ದಿದ್ದು. ಬಟ್ ಇದು ನನಗೆ ಅದನ್ನ ತಪ್ಪು ಅಂತ ಪ್ರೂವ್ ಮಾಡಿಬಿಡ್ತು. ಅದು ಯಾವುದೋ ಒಂದು ಟೈಮಿಗೆ ಏನೋ ಆಗಬೇಕು ಅಂತಿದ್ರೆ ಅದು ಅವಾಗಲೇ ಆಗೋದು, ನೀನು ಎಷ್ಟು ಮಾಡಿದ್ರೂ ಆಗಲ್ಲ ಅನ್ನೋದನ್ನು ಇದು ಕಲಿಸಿದೆ. ಅದು ಬಿಟ್ಟು ಜಾಸ್ತಿ ಸವಾಲು ಅಂತ ಏನೋ ಹೇಳೋಕೆ ಹೋಗಲ್ಲ. ಅದು ನಿಮಗೆ ಸಿನಿಮಾ ಮಾಡಬೇಕು ಅಂತಿದ್ರೆ ನಾರ್ಮಲ್ ಎಲ್ಲರೂ ಫೇಸ್ ಮಾಡುವಂಥ ಸವಾಲುಗಳೇ ಅದು, ಅದು ಹೊಸದೇನಿಲ್ಲ.
ರಿಲೀಸ್ ತುಂಬ ಹತ್ರದಲ್ಲಿದ್ದೀವಿ. ಪ್ರಮೋಷನ್ ಅಂತ ಬಂದಾಗ ಹೇಗೆ ಪ್ರಮೋಷನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ಜನರಿಗೆ ರೀಚ್ ಮಾಡೋ ನಿಟ್ಟಿನಲ್ಲಿ ವಿಭಿನ್ನವಾಗಿ ಹೇಗೆ ತಯಾರು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಪ್ರಮೋಷನ್ಗೆ.
ಪ್ರಮೋಷನ್ಸ್ ಒಂದು ಕನ್ವೆನ್ಷನಲ್ ಇವಾಗ ಚಾನೆಲ್ಸ್ ಇರ್ಬೋದು, ಮೀಡಿಯಾ ಇರ್ಬೋದು, ಕಂಪ್ಲೀಟ್ ನ್ಯೂಸ್ ಪೇಪರ್ ಇರ್ಬೋದು, ಬಸ್ಸು, ಆಟೋ, ಎಲ್ಲೆಲ್ಲಿ ಹೋಗಬೇಕು ಮ್ಯಾಕ್ಸಿಮಮ್ ಹೋರ್ಡಿಂಗ್ಸು ಎಲ್ಲ ಕಡೆ ಪುಷ್ ಮಾಡ್ತಾ ಇದ್ದೀವಿ. ಅನ್ಕನ್ವೆನ್ಷನಲ್ ಅಂತ ಬರೋದಾದರೆ ನನಗೆ ಒಂದೇ ನಾನು ಆ್ಯಡ್ ಮಾಡೋಕೆ ಹೋಗಿರೋದು, ನಿಮಗೆ ಪೋಸ್ಟಲ್ಲಿ #IAmGod ಹೇಗಿದೆ ಅಂತ ಇನ್ಕ್ಲೂಡ್ ಮಾಡ್ಬಿಟ್ಟಿದ್ದೀನಿ. ಅದನ್ನ ಯಾರಿಗಾರು ನೋಡಿದ್ರೆ ಇವನೇನು ಸಿನಿಮಾ ಪೋಸ್ಟ್ ಹಾಕ್ಬಿಟ್ಟು ಅವನೇ ಹೇಗಿದೆ ಅಂತ ಕೇಳ್ತೀಯನಲ್ಲ ಅಂತ ಅನ್ನಿಸ್ಬೋದು. ಅದು ನಾನು ಕೇಳ್ತಿರೋದಲ್ಲ, ನಿಮಗೆ ಆಡಿಯನ್ಸ್ಗೆ ಕೇಳಿ ಅಂತ ನಾನು ಹೇಳ್ತಾ ಇರೋದು. ಸೊ ಅದು ಒಂದು ಪಾಯಿಂಟ್ ನನಗೆ ತುಂಬ ಬೇಕೇ ಬೇಕು ಅನ್ನಿಸ್ತು. ಯಾಕಂದರೆ ಇವಾಗ ಸಿನಿಮಾ ಬಂದಿದೆ, ಯಾರು ಅದ್ರ ಬಗ್ಗೆ ಕೇಳ್ತಾನೆ ಇಲ್ಲ ಆ ಸಿನಿಮಾ ಹೇಗಿದೆ ಅಂತ ಅಂದರೆ. ಅದು ಎಷ್ಟೇ ಚೆನ್ನಾಗಿದ್ರು ಸ್ಟಾರ್ಗಳ ಸಿನಿಮಾ ಆದರೆ ಜನ ಅದು ಕಾನ್ವರ್ಸೇಷನ್ ಟಾಕ್ ಶುರು ಆಗ್ಬಿಡುತ್ತೆ, ಹೇಗಿದೆಯೋ ಹೇಗಿದೆಯೋ ಸಿನಿಮಾ ಅಂತ ರಿಲೀಸ್ ಡೇಯಿಂದ. ಹೊಸಬ್ರು ಸಿನಿಮಾ ಗೊತ್ತಾಗಲ್ಲ ಜಾಸ್ತಿ. ಸೊ ಅದೊಂದು ಕ್ವೆಶನ್ ರೇಸ್ ಮಾಡಲಿ ಅನ್ನೋದಕ್ಕೋಸ್ಕರ ಅದನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಇದೀನಿ. ಅದು ಬಿಟ್ಟು ನನಗೆ ಇವಾಗ ಮಾಸ್ಕ್ ಹೇಗಿದ್ರು ನಮ್ದ್ರಲ್ಲಿ ಮಾಸ್ಕ್ಗಳಿದೆ, ಸೊ ಆ ಮಾಸ್ಕ್ಸ್ನ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡಿಸ್ಕೊಳ್ಳೋಣ ಅಂತ ಒಂದಷ್ಟು ಏನೇನು ಐಡಿಯಾಸ್ ಬರುತ್ತೆ ಎಲ್ಲ ಪುಷ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ. Because ನಮಗೂ ಗೊತ್ತು ಜನನ ರೀಚ್ ಮಾಡಿಸೋದು, ಸ್ಪೆಷಲಿ ನೀವು ಅವ್ರನ್ನ ನಿಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಂಬಿಸಿ ಒಳಗೆ ಕರ್ಕೊಂಬರೋದು ತುಂಬ ಕಷ್ಟ. ಸೊ ಆ ನಂಬಿಕೆ ಬರಬೇಕು ಅಂದರೆ ಅವ್ರಿಗೆ ಯಾರು ಅವ್ರಿಗೆ ಗೊತ್ತಿರೋರೇ ಹೇಳಬೇಕು. ಸೊ ಆ ಗೊತ್ತಿರೋರನ್ನ ಕೇಳಿ ತಿಳ್ಕೊಳ್ಳಿ ಅನ್ನೋದೊಂದಕ್ಕೆ ಅದು ಹೇಗಿದೆ ಅಂತ ಹಾಕಿದ್ದೀನಿ ಅಲ್ಲಿ.
ಉಪ್ಪಿ ಸರ್ ಈ ತುಣುಕೆಲ್ಲ ನೋಡಿದಾಗ, ಹಾಡೆಲ್ಲ ನೋಡಿ ಅವ್ರ ರಿಯಾಕ್ಷನ್ ಹೇಗಿತ್ತು, ಏನೇನು ಮಾತಾಡಿದ್ರು, ಇನ್ಸೈಡ್ ಅಂತ ಒಂದಷ್ಟು ವಿಚಾರಗಳು ಚರ್ಚೆಗಳಾಗಿರ್ತವೆ, ಹೇಳ್ಕೋಬಹುದಾ ಅಂತ ಹೇಳಿ, ಈ ಸಿನಿಮಾ ಬಗ್ಗೆ ಅವ್ರಿಗಿರುವಂಥ ಎಕ್ಸ್ಪೆಕ್ಟೇಷನ್ ಏನು ಅಂತ ಹೇಳಿ.
ಉಪ್ಪಿ ಸರ್ಗೆ ಸಾಂಗ್ ಎಲ್ಲ ನೋಡಿದ್ರು, ಟ್ರೈಲರ್ ಸಾಂಗ್ ನೋಡಿದ್ರು, ಟ್ರೈಲರ್ ಅವರು ಲಾಂಚ್ ಮಾಡಿದಾಗಲೇ ನೋಡಿದ್ದು ಕಂಪ್ಲೀಟಾಗಿ. ಸಾಂಗ್ ನೋಡಿದಾಗ ಅವ್ರು ತುಂಬ ಖುಷಿಪಟ್ಟರು, ಚೆನ್ನಾಗಿದೆ ಕಣ್ರಿ. ನಾನು ಅವ್ರಿಗೂ ಹೇಳಿದೆ, ಸರ್ ನಾನು ಡೈರೆಕ್ಟ್ ಮಾಡಬೇಕು ಅಂತ ಇರಲಿಲ್ಲ ಹಿಂಗೆ, ಬಟ್ ಮಾಡಬೇಕಾಯ್ತು ಅಂತ. ಸೊ ಅವರು ಇಲ್ಲ ನೀವು ಮಾಡಿದ್ದೆ ಒಳ್ಳೇದಾಯಿತು ಅನ್ಸುತ್ತೆ ನೋಡಿ, ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳಿದ್ರು. ಅವರು ಖುಷಿಪಟ್ಟರು. ಆಮೇಲೆ ಟ್ರೈಲರ್ ಲಾಂಚಿಗೆ ಬಂದು ಟ್ರೈಲರ್ ನೋಡಿದಾಗ್ಲೂ ಅವರು ನಿನ್ನೆ ಮತ್ತೆ ಮಾತಾಡಿದೆ ಅವ್ರ ಹತ್ರ ಫೋನ್ ಮಾಡಿ ಅವಾಗ ಅವ್ರು ಹೇಳ್ತಾ ಇದ್ರು, ಇಲ್ಲ ರೀ ಟ್ರೈಲರ್ನೆಲ್ಲ ನೋಡಿ ನನಗೆ ಒಂದು ಕಾನ್ಫಿಡೆನ್ಸ್ ಬಂದಿದೆ, ಆಮೇಲೆ ನೋಡಬೇಕು ಅಂತಾನೂ ಅನ್ನಿಸ್ತಾ ಇದೆ ನನಗೆ. ಸೊ ಯಾವಾಗ ಪ್ರೀಮಿಯರ್ ಹೇಳಿ ನಾನು ಬರ್ತೀನಿ ಅಂತ. ಅವ್ರ ದೊಡ್ಡ ಗುಣ, ಅವರೇ ನಾನು ಪ್ರೀಮಿಯರ್ ಹೇಳಿ ಯಾವಾಗ ಬರ್ತೀನಿ, ನಾನು ಇನ್ವೈಟ್ ಮಾಡಿದ್ದೀನಿ ಮುಂಚೆ, ಬಟ್ ಶೂಟ್ ಇರುತ್ತೆ, ಹೊರಗಡೆ ಇರ್ತೀನಿ, ನೋಡೋಣ ಯಾವಾಗ ಬರ್ತೀನಿ ಅಂತ ಹೇಳಿದ್ರು. ಇವಾಗಿಲ್ಲ ಬ್ಯಾಂಗ್ಳೂರಿಗೆ ಬರ್ತಾ ಇದ್ದೀನಿ ನಾನು 5th, ನಿಮ್ಮ ಸಿನಿಮಾ ನೋಡ್ತೀನಿ, ಪ್ರೀಮಿಯರ್ ಯಾವಾಗ ಅಂತ ಹೇಳಿ ಅಂತ ಹೇಳಿದ್ರು. ಸೊ ಅದೇ ಒಂದು ಖುಷಿ ಕೊಡುತ್ತೆ ಅವ್ರಿಗೆ, ಏನೋ ಒಂದು ಕಾನ್ಫಿಡೆನ್ಸ್ ಇದೆ ನಮ್ಮ ಮೇಲೆ ಅಂದಾಗ ಅದು ಬೇರೆ ಥರ ಫೀಲು. ಬಟ್ ಅದನ್ನು ಉಳಿಸ್ಕೊಂಡಿದ್ದೀನಾ ಇಲ್ವಾ ಅಂತ ನೀವು 7ನೇ ತಾರೀಕೆ ನೋಡಬೇಕು.
ಯಾಕೆ ನಿಮಗೆ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅಂದರೆ ತುಂಬ ಇಷ್ಟ? ಅವರ ಗುಣಗಳು ಯಾಕೆ ಇಷ್ಟ ಆದ್ವು, ಅವ್ರ ಸಿನಿಮಾಗಳು ಯಾಕೆ ಇಷ್ಟ ಆದ್ವು, ಅವ್ರದ್ದು ಯಾವ್ದಾದ್ರು ಡೈಲಾಗ್ ಏನಾದ್ರು ಹೇಳಬಹುದಾ ಅಂತ ಹೇಳಿ.
ಅವ್ರ ಡೈಲಾಗ್ನ ನಾನು ಹೇಳಿ ಅದಕ್ಕೆ ತೂಕ ತುಂಬಕ್ಕಾಗಲ್ಲ. ಬಟ್ ಏನಕ್ಕೆ ಅಭಿಮಾನಿ ಖಂಡಿತ.
ಅಭಿಮಾನಿಯಾಗಿ.
ಯಾಕಂದರೆ ನಮಗೆ ಆ ಚಿಕ್ಕ ವಯಸ್ಸಿನಲ್ಲಿ ನಿಮಗೆ ಒಬ್ರು ಯಾರೋ ಬಂದು ಇವರೆಲ್ಲ ಇಷ್ಟು ಏನೋ ಒಂದು ರೂಲ್ಸ್ ಸೆಟ್ ಮಾಡ್ಕೊಂಡು ಏನೋ ಮಾಡೋಕೆ ಹೋಗ್ತಿದ್ದಾರೆ, ಆ್ಯಂಡ್ ಅವ್ರೇನೋ ಬಂದು ಅದನ್ನು ಬ್ರೇಕ್ ಮಾಡಿ ಏನೋ ಹೇಳ್ತಾ ಇದ್ದಾರೆ, ಆ್ಯಂಡ್ ಅದ್ರಲ್ಲಿ ತುಂಬ ವಿಷಯ ಇದೆ, ಅದು ನಿಜ ಅವ್ರು ಹೇಳ್ತಿರೋದು, ಅದನ್ನ ಯಾರೋ ಹೇಳೋಕ್ಕೂ ಹೆದರ್ತಿದ್ದಾರೆ. ಅಂಥ ವಿಷಯಗಳು ಅವ್ರು ಮಾತಾಡಿದಾಗ ನಿಮಗೆ ಅದು ಗೊತ್ತಿಲ್ದಂಗೆ ಅಭಿಮಾನ ಬಂದ್ಬಿಡುತ್ತೆ. ನನಗೂ ಅವಾಗ ಅದೇ ಆಗಿದ್ದು ಅನ್ಸುತ್ತೆ, ಏನು ಇವ್ರು ಇಷ್ಟೆಲ್ಲ ಮಾತಾಡ್ತಿದ್ದಾರೆ ಆ್ಯಂಡ್ ಎಲ್ಲ ಅಷ್ಟು ವ್ಯಾಲಿಡ್ ಆಗಿದೆ, ಅಷ್ಟು ಎಕ್ಸಾಕ್ಟ್ ಆಗಿದೆ, ಅಕ್ಯುರೇಟ್ ಆಗೇ ಇದೆ, ಜನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಒದ್ದಾಡ್ತಿದ್ದಾರೆ ಅನ್ನೋದು. ಸೊ ನಿಮಗೆ I think ಅಲ್ಲಿಂದ ನನಗೆ ಆ ಫ್ಯಾನ್ ಅನ್ನೋದು ಶುರು ಆಯಿತು ಅನ್ಸುತ್ತೆ ಆ ಫೀಲಿಂಗು. ಬಟ್ ಅವ್ರ ವ್ಯಕ್ತಿನೇ ಬೇರೆ ಥರ. ನಿಮಗೆ ಇವಾಗ ಸಿನಿಮಾ ಉಪೇಂದ್ರ ಎಲ್ಲ ನೋಡಿದಾಗೆಲ್ಲ ಹೇಳೋರೆ ಹುಚ್ಚ ಹುಚ್ಚ ಅಂತ ಒಂಥರ ಆ ಥರ ಇದು ಬಂದ್ಬಿಟ್ಟಿತ್ತು. ಅವ್ರ ವ್ಯಕ್ತಿನೇ ಬೇರೆ, ನೀವು ಅವ್ರನ್ನ ಆ ಸಿನಿಮಾಗಳಲ್ಲಿ ಸ್ಕ್ರೀನ್ ಮೇಲೆ ನೋಡಿರೋದೇ ಬೇರೆ. ಸೊ ಆ ವ್ಯಕ್ತಿತ್ವ ನೋಡಿ ಇನ್ನೂ ಜಾಸ್ತಿ ಇಷ್ಟ ಆಗ್ಬಿಟ್ರು. ಇನಿಷಿಯಲಿ ನಾವು ಅವರು ಸಿನಿಮಾಗಳು ನೋಡಿ ಇಷ್ಟ ಆಗಿದ್ರು, ಆ ವ್ಯಕ್ತಿತ್ವ ನೋಡಿ ತುಂಬ ಜಾಸ್ತಿ ಇಷ್ಟ ಆಗ್ಬಿಟ್ರು. ನಾನು ಆಗಲೇ ಹೇಳ್ದಂಗೆ ಅವ್ರ ಪೇಷನ್ಸ್, ಅವ್ರ ನಿಮ್ಮ ಮಾತುಗಳನ್ನ ಕೇಳೋದಿರ್ಬೋದು, ನಿಮಗೋಸ್ಕರ ಓಕೆ ಇವ್ನು ಒಳ್ಳೇದಾಗಲಿ ಅಂತ ಒಂದಷ್ಟು ವಿಷಯಗಳು ಹೇಳೋದಿರ್ಬೋದು, ಅದೆಲ್ಲ ಮನಸ್ಸಿಂದ ಬರೋ ಮಾತು. ಇಲ್ಲ ಹೀಗೆ ಮಾಡಿ, ಇಲ್ಲ ಇದನ್ನು ಹೀಗೆ ಮಾಡಿ ಅಂತ ಅವ್ರು ಹೇಳಬೇಕಾದ್ರೆ ಗೊತ್ತಾಗತ್ತೆ ಇವ್ನಿಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಹೇಳ್ತಾರೆ ಅಂತ. ಸೊ ಅದೆಲ್ಲ ಯಾರೋ ನಿಮ್ಗೆ ಒಳ್ಳೇದಾಗಲಿ ಅಂತ ಅಷ್ಟೆಲ್ಲ ಹೇಳ್ತೀಯಾರೆ ಅಂದಾಗ ನಿಮ್ಗೆ ಆಟೋಮೆಟಿಕ್ಲಿ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಡುತ್ತೆ. ಸೊ
ನಿಮ್ಮದೇ ಬರವಣಿಗೆ, ನಿಮ್ಮದೇ ನಿರ್ದೇಶನ, ನಿಮ್ಮದೇ ನಟನೆ, ಹೇಗೆ ಅದನ್ನು ಬ್ಯಾಲೆನ್ಸ್ ಮಾಡಿದೆ ಎಷ್ಟು? ಆ್ಯಕ್ಚುಲಿ ಡೈರೆಕ್ಟರ್ ಕೆಲಸ ತುಂಬ ಕಷ್ಟ ಅಂತ ಹೇಳ್ತಾರೆ, ಯಾಕಂದರೆ ಎಲ್ಲರನ್ನೂ ಕೂಡ ಅವರೇ ಹಿಡಿತದಲ್ಲಿ ಇಟ್ಕೊಂಡು ಅವರೇ ನೋಡ್ಕೊಬೇಕು. ನೀವೇ ಹೆಂಗೆ ಸರ್ ಈ ಕಡೆ ಡೈರೆಕ್ಷನ್ನು, ಈ ಕಡೆ ನಿಮ್ಮದೇ ಆ್ಯಕ್ಟಿಂಗು, ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡ್ರಿ ಅಂತ ಹೇಳಿ, ಕಷ್ಟ ಆಗ್ಲಿಲ್ವಾ ನಿಮಗೆ ಅಂತ?
ಕಷ್ಟ ಒಂದು ಸ್ವಲ್ಪ ಆಗುತ್ತೆ, ಬಟ್ ಇನಿಷಿಯಲಿ ನನಗೆ ಅದು ಕಷ್ಟ ಅನ್ನಿಸ್ತಿರ್ಲಿಲ್ಲ. ಓಕೆ ಒಪ್ಕೊಂಡಿದ್ದೀನಿ. ಆಮೇಲೆ ನಾನು ಉಪ್ಪಿ ಸರ್ನ ನೋಡಿದ್ನಲ್ಲ ಸೆಟ್ಟಲ್ಲಿ, ಅವರೇ ಆ್ಯಕ್ಟ್ ಮಾಡ್ತಿದ್ರು, ಅವರೇ ಡೈರೆಕ್ಟ್ ಮಾಡ್ತಿದ್ರು, ಅವರೇ ಎಲ್ಲ ನೋಡ್ಕೊತಿದ್ರು. ಸೊ ನನಗೆ ಅದು ಓಕೆ, ಅದು ನಾರ್ಮಲ್ ಥರ, ಅಂದರೆ ಓಕೆ ಮಾಡ್ಬೋದು ಅನ್ನೋ ಫೀಲಿಂಗಲ್ಲಿ ಇತ್ತು. ಅದೆಲ್ಲ ಕೆಲಸ ಅಷ್ಟು ಕಷ್ಟ ಆಗಲಿಲ್ಲ. ನಾನು ಆಗಲೇ ಹೇಳ್ದಂಗೆ waiting was the only difficult part ನನಗೆ. ಅದು ಬಿಟ್ಟು ಇದು ಕಷ್ಟ ಆಗೋದು, ಬಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದು. ಮುಗಿಸಿ ಮನೆಗೆ ಹೋದ್ಮೇಲೆ ಏನೋ ಒಂದು ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ಆ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಕೆಲಸ ಮಾಡಬೇಕು ಮಾಡಬೇಕು ಅನ್ಸೋದು. ಸೊ ಎಸ್,
ಅಭಿಮಾನಿಗಳಲ್ಲಿ, ಸಿನಿಮಾ ಅಭಿಮಾನಿಗಳಲ್ಲಿ ನೀವು ಏನು ಕೇಳ್ಕೊತೀರಾ ಸರ್? ಈ ಸಿನಿಮಾದ ಮೂಲಕ ಈಗ ಸೂಪರ್ ಆಗಿ ನಿಮ್ಮ ಭರ್ಜರಿ ಎಂಟ್ರಿ ಆಗ್ತಾ ಇರುವಂಥದ್ದು, ಏನು ಕೇಳ್ಕೊತೀರಾ ಸಿನಿಮಾ ಅಭಿಮಾನಿಗಳಲ್ಲಿ ಅಂತ ಹೇಳಿ?
ಅಭಿಮಾನಿಗಳನ್ನ ಇನ್ನೂ ಸಂಪಾದಿಸ್ಕೊಂಡಿಲ್ಲ. ಆ ಸಂಪಾದನೆ ಸಿನಿಮಾ ಅಭಿಮಾನಿಗಳಿಗೆ ನನ್ನ ರಿಕ್ವೆಸ್ಟ್ ಅದೇ ಆಗಲೇ ಹೇಳದ್ನಲ್ಲ, ಅದೊಂದೇ ರಿಕ್ವೆಸ್ಟು ನಾನು ಎಲ್ಲ ಕಡೆ ಕೇಳ್ಕೊತಿದ್ದೀನಿ, ಮತ್ತೆ ರಿಪೀಟ್ ಮಾಡಿಬಿಡ್ತೀನಿ.
ಸಿನಿಮಾ ಅಭಿಮಾನಿ
7ನೇ ತಾರೀಕು ದಯವಿಟ್ಟು ಸಿನಿಮಾ ಹೇಗಿದೆ ಅಂತ ಕೇಳಿ ಅಷ್ಟೇ. ನೀವು ನಿಮ್ಮ ಫ್ರೆಂಡ್ಸಲ್ಲಿ ಯಾರು ರೆಗ್ಯುಲರ್ ಆಗಿ ಸಿನಿಮಾ ನೋಡ್ತಾರೆ ಕನ್ನಡ ಸಿನಿಮಾ ಶುಕ್ರವಾರ, ಅವ್ರುಗಳಿಗೆ 7ನೇ ತಾರೀಕು ಸಿನಿಮಾ ಹೇಗಿದೆ ಅಂತ ಒಂದ್ಸಲಿ ಕೇಳಿ ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದರೆ ಬಂದು ಸಿನಿಮಾ ನೋಡಿ, ಅಷ್ಟೇ ನನ್ನ ರಿಕ್ವೆಸ್ಟ್.
ಸರ್, ರವಿಗೌಡ ಸರ್, ನಮಗೆ ನಿಮ್ಮ ಒಂದು ಸ್ವಲ್ಪ ಹಿನ್ನೆಲೆ ಬೇಕು. ಆಯಿತು, ನೀವು ಉಪ್ಪಿ ಸರ್ ಅವರ ಅಭಿಮಾನಿ, ನಿಮ್ಮ ಸ್ವಲ್ಪ ಹಿನ್ನೆಲೆ, ಇಡೀ ಜರ್ನಿ ಹೇಗಿತ್ತು, ಯಾಕೆ ಬಂದಿದ್ದು ಸಿನಿಮಾ ಇಂಡಸ್ಟ್ರಿಗೆ, ಹೆಂಗೆ ಎಂಟ್ರಿ ಆಯಿತು, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಓವರ್ ಆಲ್ ಆಗಿ.
ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಕ್ಕೆ ಬೇರೆ ರೀಸನ್ ಇದೆ, ಬಟ್ ಅದನ್ನು ಯಾವ ಥರ ಬೇರೆ ದಿನ ಮಾತಾಡೋಣ. ಅದು ನನಗೆ ಅಂದರೆ ಸಿನಿಮಾ ಇಂಡಸ್ಟ್ರಿನ ನಾನು ಒಂದು ಪೋರ್ಟಲ್ ಥರ ಇಲ್ಲಿಗೆ ಬಂದು ಇನ್ನೆಲ್ಲ ಹೋಗಬೇಕು ಅನ್ನೋ ರೀತೀಲಿ ಯೋಚನೆ ಮಾಡಿಕೊಂಡು ಈ ಕಡೆ ಬಂದಿದ್ದು. ಬಟ್ ಬಂದ ಮೇಲೆ ನಂಗೆ ಆ ಹೋಲ್ ಪ್ರೊಸೆಸ್ ಇಷ್ಟ ಆಗಕ್ಕೆ ಶುರು ಆಗೋಯ್ತು. ನನಗೆ ಅಲ್ಲಿ ನೀವೇನೋ ಬರೀತಾ ಇದ್ದೀರಾ, ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಅದಾದಮೇಲೆ ಅದು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಆ ಪ್ರೊಸೆಸ್ಸೇ ಒಂಥರ ಇಷ್ಟ ಆಗಕ್ಕೆ ಶುರು ಆಗೋಯ್ತು. ಸೊ ಆ ಹುಚ್ಚು ಇಲ್ಲಿ ತನಕ ಕರ್ಕೊಂಬಂದಿದೆ. ಸೊ ಸಿನಿಮಾಗೆ ಬಂದಿದ್ದಕ್ಕೆ ಕಾರಣ ಅಷ್ಟೇ. ನಮ್ಮ ತಂದೆ ಪಾಲಿಟಿಕ್ಸೇ, ಅವರು ಪಾಲಿಟಿಷಿಯನ್ನು, ತಾಯಿ ಹೋಮ್ ಮೇಕರು. ನಾನು ಮೈಸೂರಲ್ಲೇ ಓದಿದ್ದು.
ಹೇಳ್ಬೋದಾ ತಂದೆ ಬಗ್ಗೆ ಹೇಳ್ಬೋದಾ?
ಖಂಡಿತ ಅವರು ಮುಡಾ ಚೇರ್ಮನ್ ಆಗಿದ್ದರು. ಈಗ ಒಂದು 3 ಸಲ MLAಗೂ ಕಂಟೆಸ್ಟ್ ಮಾಡಿದರು.
ನಾನು ಓದಿದ್ದೆಲ್ಲ ಮೈಸೂರಲ್ಲೇ. ನೀವು ನನ್ನ ಬಗ್ಗೆ ಕೇಳಿದ್ರೆ ನನಗೆ ಹೇಳೋಕ್ಕೇನು ಸಿಗ್ತಾ ಇಲ್ಲ. ನೀವು ಸಿನಿಮಾ ಬಗ್ಗೆ ಕೇಳಿದ್ರೆ ಅಷ್ಟೊಂದೆಲ್ಲ ಹೇಳಬೇಕು ಅನ್ನಿಸ್ತಿತ್ತು. ಓದಿದ್ದೆಲ್ಲ ಮೈಸೂರೇ. ಆರಾಮಾಗಿ ಬೆಳೆದಿದ್ದೀವಿ, ಏನೂ ತೊಂದರೆ ಇಲ್ಲ. ಜಾಸ್ತಿ ಹೇಳ್ಕೊಳ್ಳುವಂಥ ಕೆಲಸಗಳು ಏನೂ ಮಾಡಿಲ್ಲ. ಒಂದು ಪಬ್ ಇತ್ತು, ಅದನ್ನು ನೋಡ್ಕೊತಿದ್ದೆ. ಇವಾಗ ಸಿನಿಮಾ ಅಂತ ಈ ಕಡೆ ಬಂದಮೇಲೆ ಅದನ್ನೆಲ್ಲ ರೆಂಟು ಕೊಟ್ಬಿಟ್ಟು ಕಂಪ್ಲೀಟ್ ಸಿನಿಮಾ ಕಡೆನೇ ನಡೀತಾ ಇದೆ ಎಲ್ಲ. ಅದು ಬಿಟ್ಟರೆ ಏನು ಹೇಳಿ, ನಾನು ನಿಜವಾಗ್ಲೂ ನೀವು ನನ್ನ ಬಗ್ಗೆ ಹೇಳು ಅಂದರೆ ನನಗೇನೂ ಸಿಗ್ತಾ ಇಲ್ಲ.
ಯಾರು ಸರ್ ಉಪ್ಪಿ ಸರ್ ಬಿಟ್ರೆ ಇನ್ಯಾರು ಸರ್ ಸ್ಫೂರ್ತಿ ನಿಮಗೆ ಸಿನಿಮಾ ರಂಗದಲ್ಲಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ?
ಎಲ್ಲರೂ ಒಂದೊಂದು ರೀತಿಲಿ ನನಗೆ ಶಿವಣ್ಣ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಎಲ್ಲರೂ ಅವ್ರನ್ನೆಲ್ಲ ನಮಗೆ ನೋಡಿದಾಗ ಒಂಥರ ಅದು ಆ ಫೀಲೇ ಬೇರೆ. ನಿಮಗೆ ಅವ್ರನ್ನೆಲ್ಲ ಎದುರುಗಡೆ ಎಲ್ಲೋಗಿ ಸಿಕ್ಬಿಟ್ರು ನೋಡ್ತೀರಾ, ಅಥವಾ ಅವ್ರುಗಳೆಲ್ಲ ಬೆಳೆದು ಬಂದಿರೋ ರೀತಿ ಇರ್ಬೋದು, ಅದೆಲ್ಲ ನಮಗೆ ಯಾವಾಗಲೂ ಮಾದರಿನೇ. ಯಾವುದೋ ಒಂದು ವಿಷಯದಲ್ಲಿ ಉಪ್ಪಿ ಸರ್ ಎಲ್ಲೋ ಒಂದು ಏನೋ ಮಾಡಿದ್ರಿಂದ ನಾವೇನೋ ಒಂದು ಮಾಡಿರ್ತೀವಿ, ಅಥವಾ ಯಾವುದೋ ಒಂದು ವಿಷಯದಲ್ಲಿ ಸುದೀಪ್ ಸರ್ ಏನೋ ಮಾಡಿರೋದನ್ನು ನಾವೆಲ್ಲ ಮಾಡಿರ್ತೀವಿ, ಅಥವಾ ಶಿವಣ್ಣ ಅವ್ರೇನೋ ಒಂದು ಕೇಳಿರ್ತೀವಿ, ಶಿವಣ್ಣ ಅವ್ರು ಹಿಂಗೆ ಮಾಡಿದ್ರು ಅಂತ, ಅದು ನಮಗೇನೋ ಇನ್ಸ್ಪಿರೇಷನ್ ಆಗಿ ಏನೋ ಇನ್ನೊಂದು ಕಡೆ ಕರ್ಕೊಂಡು ಹೋಗಿರುತ್ತೆ. ಅದೆಲ್ಲ ಸೇರೇ ನಾವು ಅನಿಸುತ್ತೆ.
Yes sir, IAmGod ಸಿನಿಮಾನ 100% ಜನ ಪ್ರೀತಿಯಿಂದ ಒಪ್ಪಿ ಅಪ್ಕೊಳ್ತಾರೆ ಅನ್ನೋ ಒಂದು ಹೋಪ್ ಇದೆ. ನೀವು ತುಂಬ ಆಸೆಯಿಂದ ಕನಸಿಟ್ಟು ಈ ಸಿನಿಮಾನ ಮಾಡಿದ್ದೀರಾ. ಮತ್ತೊಮ್ಮೆ ಪ್ರೀತಿಯಿಂದ ಜನರಿಗೆ ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಕರೆಯೋಲೆ, ಥಿಯೇಟ್ರಲ್ಲಿ ಬಂದು ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋದು.
ನನಗೆ ಅದನ್ನು ಹೇಳ್ಬಾರ್ದು ಅಂತಾನೆ ನಾನು ಎಲ್ಲ ಕಡೆ ಟ್ರೈ ಮಾಡ್ತಾ ಇರೋದು. ಬಂದು ನೋಡಿ ಅಂತ ನಾನು ಕೇಳಿ ಅಂತ ಅಷ್ಟೇ ಹೇಳ್ತೀನಿ. ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ ಪ್ಲೀಸ್. ಆ್ಯಂಡ್ ನೋಡೋರು ನೋಡ್ತಾರೆ ಅವರು. ನಾನು ಹೇಳೋದ್ನಲ್ಲ, ರೆಗ್ಯುಲರಾಗಿ ಸಿನಿಮಾ ನೋಡೋ ಒಂದು ಕ್ರೌಡ್ ಇದೆ, ಆ ಕ್ರೌಡ್ಗೂ ನಾನು thanks ಹೇಳ್ಬಿಡ್ತೀನಿ. ಯಾಕಂದರೆ ನಾನು ಸುಮಾರು ಕಡೆ ಕೇಳಿದ್ದೀನಿ, ಯಾರಿದು ಫಸ್ಟ್ ಡೇ ಥಿಯೇಟ್ರಿಗೆ ಬರ್ತಿರೋ ಕ್ರೌಡ್ ಯಾರು, ನನಗಂತೂ ಯಾರೂ ಗೊತ್ತಿಲ್ಲ. ಯಾರನ್ನು ಕೇಳಿದ್ರು ಯಾರು ಹೇಳದ್ಮೇಲೆ ಹೋಗ್ತಿರೋದು. ಬಟ್ ಅದೊಂದು ಸೆಟ್ ಆಫ್ ಕ್ರೌಡ್ ಇದೆ, ಅವರು ಕನ್ನಡ ಸಿನಿಮಾ ನೋಡಲೇಬೇಕು, ಶುಕ್ರವಾರ ಯಾವ್ದು ರಿಲೀಸ್ ಆಯಿತೋ ಅದ್ರಲ್ಲಿ ಯಾವ್ದು ಬೆಟರ್ ಇದೆ ಅಂತ ನೋಡ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಅವ್ರುಗಳೇ ಹೊಸಬ್ರಿಗೆ ಒಂದು ಹೋಪು, ನಮ್ಗಳಿಗೆ ಸಿನಿಮಾ ಮಾಡ್ಬೋದು ಅಂತಿರೋ ಹೋಪೇ ಅವ್ರು. ಯಾಕಂದ್ರೆ ಅವ್ರುಗಳು ನಿಲ್ಲಿಸ್ಬಿಟ್ರೆ ಫಸ್ಟ್ ಡೇ ಒಳಗೆ ಬರೋರು ಯಾರು ಇಲ್ಲ, ಅವ್ರು ಒಳಗೆ ಬರಲಿಲ್ಲ ಅಂದರೆ ಹೇಗಿದೆ ಅಂತ ಕೇಳ್ಕೊಂಡು ನೆಕ್ಸ್ಟ್ ಬರೋರಿಗೆ ಏನೋ ವಿಷಯನೇ ಹೋಗಲ್ಲ. ಸೊ ಅವ್ರುಗಳಿಗೆ ನನ್ನ ಕಡೆಯಿಂದ ಒಂದು ಇಲ್ಲಿಂದಾನೇ ಒಂದು thanks. ಅವ್ರುಗಳನ್ನ ನೀವು ಕೇಳಿ ಅಂತ ಬೇರೆಯವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಆ ಫಸ್ಟ್ ಡೇ ಬರೋ ಕ್ರೌಡ್ಗೆ ನನ್ನ ಕಡೆಯಿಂದ ಟಿಕೆಟ್ ಪ್ರೈಸಸ್ನ ಎಷ್ಟು ಕಡಿಮೆ ಮಾಡೋಕ್ಕಾಗತ್ತೆ ಫಸ್ಟ್ 2 ಡೇಸ್ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವ್ರುಗಳಿಗೆ ನನ್ನ ಕಡೆಯಿಂದ thanks ಹೇಳೋಕ್ಕೆ ಅದೊಂದು ವಿಧಾನ ಅಂದ್ಕೊಂಡಿದ್ದೀನಿ ಅಷ್ಟೇ.
ಸರ್, ಫಿಟ್ನೆಸ್ ಅಂತ ಬಂದಾಗ ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದೀರಾ, ನೋಡೋಗ್ಲೇ ಗೊತ್ತಾಗುತ್ತೆ. ಅದಕ್ಕೂ ಟೈಮ್ ಇಟ್ಟಿದ್ದೀರಾ ಅಂತ ನಿಮ್ಮನ್ನು ನೋಡೋಗ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ. ಅದು ಹೀರೋಗೆ ಬೇಕಾದಂತಹ ಒಂದು ಕ್ವಾಲಿಟಿ ಕೂಡ. ಹೇಗಿರುತ್ತೆ ನಿಮ್ಮ ಫಿಟ್ನೆಸ್ ಜರ್ನಿ ಆ್ಯಂಡ್ ಡಯಟ್ ಎಲ್ಲ, ಅದ್ರ ಬಗ್ಗೆ ಮಾತಾಡೋದಾದ್ರೆ?
ನಾರ್ಮಲಿ ತುಂಬ ಸ್ಟ್ರಿಕ್ಟಾಗಿ ಒಂದು ರೌಂಡು ಡಯಟ್ ಎಲ್ಲ ಫಾಲೋ ಮಾಡಿ, ಬಿಲ್ಡ್ ಮಾಡಿ, ಫೋಟೋಶೂಟ್ ಎಲ್ಲ ಮಾಡಿ, ಅದೆಲ್ಲ ಮಾಡಿದ್ವಿ. ಆ್ಯಂಡ್ ಅದಕ್ಕೆ ನಾನು ಶ್ರೀನಿವಾಸ್ ಗೌಡ್ರು ಕ್ರೆಡಿಟ್ ಕೊಡಬೇಕು, ಮಜಲ್ 360 ಜಿಮ್ ಶ್ರೀನಿವಾಸ್ ಗೌಡ್ರಿಗೆ. ಅವರೇ ನಮಗೆ ಟ್ರೈನ್ ಮಾಡಿ ಎಲ್ಲ ಮಾಡಿತಿದ್ದು. ಬಟ್ ಅದಾದಮೇಲೆ ರೆಗ್ಯುಲರ್ ರೊಟೀನ್ ಇರುತ್ತೆ ನಿಮಗೆ, ಫುಡ್ಡು, ಡಯಟು, ಸ್ಲೀಪ್ ಇರ್ಬೋದು, ವರ್ಕೌಟ್ ನೀವು ರೆಗ್ಯುಲರಾಗಿ ಮಾಡಿದ್ರೆ, ಅಂದರೆ at least for 1-1.5 years ರೆಗ್ಯುಲರಾಗಿ ಮಾಡಿದ್ರೆ ಡಯಟ್ ಎಲ್ಲ ಒಂಚೂರು ಆ ಕಡೆ ಈ ಕಡೆ ಆದರೂ ಮ್ಯಾನೇಜ್ ಆಗುತ್ತೆ. ಬಟ್ ವರ್ಕೌಟ್ ಡಿಸಿಪ್ಲಿನ್ ಇದ್ದರೆ you can achieve it ಅಂತ ನನಗೆ ಅನಿಸುತ್ತೆ.
Yes, I am God ಸಿನಿಮಾಗೆ zee Kannada news ಕಡೆಯಿಂದಲೂ ಕೂಡ ಆಲ್ the best. ಜನ ಇದನ್ನ ಪ್ರೀತಿಯಿಂದ ಒಪ್ಪಿ ಅಪ್ಕೊಳ್ತಾರೆ, ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡ್ತಾರೆ ಅನ್ನೋ ಹೋಪ್ ಇದೆ sir. Thank you so much and all the best sir ನಿಮಗೆ.
Thank you so much, thank you, thank you.
Yes ವೀಕ್ಷಕರೇ, ಇದು ರವಿಗೌಡರು ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.